Hi, welcome back to Tanvi Sagar YouTube channel. ಬೆಳಗ್ಗೆ ಎದ್ದು ನಾನು ರೆಡಿ ಆಗ್ತಾಯಿದ್ದೆ. ಪಾಪ ನನ್ನ ರೂಮ್ಮೇಟ್ಸ್ ಎಲ್ಲ ಆರಾಮ್ಸೆ ಮಲಗಿದ್ರು. ಎಸ್, ಇವತ್ತು ನನಗೆ ಕರ್ಣ ಶೂಟಿಂಗ್ ಇದೆ. ಫಸ್ಟ್ ಡೇ ನಂದು ಇವತ್ತು. ನನಗೆ ಒಂದು ಲೊಕೇಶನ್ಗೆ ಬರೋದಕ್ಕೆ ಹೇಳಿದರು, ಅಲ್ಲಿಂದ ಪಿಕಪ್ ಇತ್ತು. ಅಲ್ಲಿಂದ ಬೆಂಗಳೂರಿಂದ ತುಂಬ ಮುಂದೆ ಹೋದ್ವಿ. ಅಂದರೆ ಚನ್ನಪಟ್ಟಣ ಬರುತ್ತೆ, ಚನ್ನಪಟ್ಟಣ ಮದ್ದೂರು ಆ ಸೈಡ್ ಇದ್ದಿದ್ದು. ನಮ್ಮದು ಶೂಟಿಂಗ್ ಇದ್ದಿದ್ದು ಹಾಸ್ಪಿಟಲಲ್ಲಿ. ಸೊ ಮೇಕಪ್ ರೂಮೆಲ್ಲ ನಮ್ಮದು ವಾರ್ಡಲ್ಲೇ ಶಿಫ್ಟ್ ಆಗಿಬಿಟ್ಟಿತ್ತು. ನಮ್ಮದು ಫಸ್ಟ್ ಸೀನ್ ಇದ್ದಿದ್ದು ಇದೆ, ಸರ್ ನಮ್ಮನ್ನ ಗರ್ಲ್ಸ್ ಅಂತ ಕರೀತಾರಲ್ಲ ಅದು. ಹಾಗೆ ಒಂದು ಸ್ಯಾಡ್ ನ್ಯೂಸ್ ಏನಂದರೆ, ನಾನು ಈ ಸೀನಲ್ಲಿ ವಿತೌಟ್ makeup ಮಾಡಿದ್ದೀನಿ ಆ್ಯಕ್ಟ್. ಯಾಕಂತಂದರೆ ತುಂಬ ಅಂದರೆ ತುಂಬ ಜನ ಆರ್ಟಿಸ್ಟ್ ಇದ್ದರು. ಆ ಗ್ಯಾಪಲ್ಲಿ ನಮ್ಮ ಸೀನ್ ಕೂಡ ಬಂದೋಯ್ತು. ಸೊ ನನಗೆ makeup ಮಾಡೋದಕ್ಕೆ ಟೈಮ್ ಇರಲಿಲ್ಲ. ಸೊ ಹಾಗೆ ನನಗೆ ಟಚಪ್ ಮಾಡಿಬಿಟ್ಟು ಕಳಿಸಿದ್ರು. ಅದನ್ನೇ ಇವಳ ಹತ್ರ ಹೇಳ್ತಾ ಇದ್ದೆ, ನಿನಗೆ ಎಷ್ಟು ಚೆನ್ನಾಗಿ makeup ಮಾಡಿದ್ದಾರೆ, ನನಗೆ ಮಾತ್ರ ಮಾಡಿಲ್ಲ ಅಂತ. ಅವಳು ಅದಕ್ಕೆ ಹೇಳ್ತಾ ಇದ್ಲು, ನೀನು ತುಂಬ ನ್ಯಾಚುರಲ್ ಬ್ಯೂಟಿ ಬಿಡಮ್ಮ, ನಿನಗೆ ಯಾಕೆ ಬೇಕು makeup ಅಂತ. ಇದು ಹಾಸ್ಪಿಟಲ್ ಆಗಿರೋದ್ರಿಂದ ತುಂಬ ಪೇಷಂಟ್ಸ್ ಬರ್ತಾಯಿದ್ರು, ಹೋಗ್ತಾಯಿದ್ರು. ಸೊ ಅದ್ರ ಮಧ್ಯ ನಮ್ಮ ಡೈರೆಕ್ಟರ್ ಸರ್ ಸೂಪರಾಗಿಯೇ ಶೂಟ್ ಮಾಡಿಸಿದ್ರು. ನಮ್ಮದು ಸೀನ್ ಆಯಿತು. ನೆಕ್ಸ್ಟ್ ನಾವು ನೆಕ್ಸ್ಟ್ ಸೀನ್ಗೆ ವೆಯ್ಟ್ ಮಾಡ್ತಾಯಿದ್ವಿ, ಬೇರೆಯವ್ರದ್ದು ನಡೀತಾ ಇತ್ತು. ಸೊ ಅಲ್ಲೇ ಆರಾಮಾಗಿ ಕೂತ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇದ್ವಿ. ಹಾಗೆ ಝೀ ಕನ್ನಡದಲ್ಲಿ ತುಂಬ ಪರ್ಫೆಕ್ಷನ್ ನೋಡ್ತಾರೆ. ಸೊ ಚಾನಲ್ ಕಡೆಯಿಂದನೇ ಒಂದು 2ರಿಂದ 3 ಜನ ಬಂದಿದ್ದರು, ಅದು ಯಾವ ಥರ ಯಾವ ಸೀನು ಪರ್ಫೆಕ್ಟಾಗಿ ಬರಬೇಕು ಅಂತ ಹೇಳೋದಕ್ಕೆ. ಇದೆಲ್ಲ ನೋಡಿ ನೋಡ್ತಾನೆ ನಮಗೆ ಊಟನೂ ಬಂತು. ಹಾಗೆ ಊಟ ಮಾಡಿಕೊಂಡು ಮತ್ತೆ ನಾವು makeup ರೂಮ್ ಕಡೆ ಹೋದ್ವಿ ಟಚಪ್ಗೆ. ಬಟ್ ನಾನು ಟಚಪ್ ಬೆಳಗ್ಗೆನೇ ಆಗೋಗಿತ್ತಲ್ವಾ, ನಾನು ಇವಾಗ makeup ಮಾಡಿಸ್ಕೊಂಡಿದ್ದು. ಹೇ ಹೇ, ನಾನು ರೆಡಿ ಅಂತ ನಾವಿಬ್ಬರು ಅಂದ್ಕೊಂಡು ಶೂಟಿಂಗ್ ನಡೆಯುವಂಥ ಪ್ಲೇಸ್ಗೆ ಹೊರಟ್ವಿ. ಮಳೆ ಕೂಡ ಹೇ ಹೇ ನಾನು ರೆಡಿ ಅಂತ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಮಳೆ ಬಂದು ಹೋಯಿತು, ಮತ್ತೆ ಶೂಟಿಂಗ್ ಸ್ಟಾರ್ಟ್ ಆಯಿತು. ನಾವು ಹಾಗೆ ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾ ಇರೋ ಟೈಮಲ್ಲಿ ಒಂದು ಪುಟ್ಟ ಹುಡುಗ ಅಲ್ಲಿ ಬಂದ. ಆ್ಯಂಡ್ ಅವ್ನಿಗೆ ಎಷ್ಟು ಚೂಟಿ ಇದ್ದ ಅಂದರೆ ನೀವೇ ನೋಡಿ.
ಅಜ್ಜಿ ಅಜ್ಜಿ ಅಜ್ಜಿ, ಚೈನ್ ಚೈನ್ ಹಾಕೊಂಡಿದ್ಯಾ? ಇಲ್ಲಿದೆ. ಸರಿ ಸರಿ, ಅಲ್ಲೋಡು ಅಲ್ಲಿ.
ಎಷ್ಟು ಚೂಟಿ ಇದೆ.
ಗುಮ್ಮ ಗುಮ್ಮ.
ಅಮ್ಮ ಅಲ್ಲ.
ಹಾಗೆ ಈ ಕ್ಯೂಟ್ ಕ್ಯೂಟ್ ಸೀನ್ಗಳನ್ನು ಮಾಡಬೇಕಾದ್ರೆ ನೋಡೋ ಮಜಾನೇ ಬೇರೆ. ಸಂಜೆ ಆಗ್ತಿದ್ದಂಗೆ ಐಸ್ ಕ್ರೀಮ್ ಕೂಡ ಬಂತು, ಚೆನ್ನಾಗಿ ತಿಂದ್ವಿ. ಹಾಂ, ಮತ್ತದೇ ಶೂಟ್, ಮತ್ತದೇ ಹರಟೆ. ಶೂಟ್ ಮುಗೀತು, ನಾವು ಹೊರಟ್ವಿ ಬೆಂಗಳೂರಿಗೆ. ಎಸ್, ನಾನು ಅಲ್ಲಿಂದ ಮೆಟ್ರೋದಲ್ಲಿ ನನ್ನ ಏರಿಯಾಗೆ ಬಂದೆ. ಸಾರಿ ಸಾರಿ, ನಮ್ಮ ಏರಿಯಾ.